ನಮಸ್ಕಾರ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಕ್ಕಂಥ ಯೂಟ್ಯೂಬ್ ವೀಕ್ಷಕರಿಗೆ 2024 ವೃಷಭ ರಾಶಿ ಈ ವರ್ಷದಲ್ಲಿ ಇವರ ಭವಿಷ್ಯ ಆಗಿದೆ. ಇಲ್ಲಿಗೆ ಇವರಿಗೆ ವೃಷಭ ರಾಶಿ ಪ್ರಕಾರದಲ್ಲಿ ಶುಕ್ರ ಅಧಿಪತಿ. ಶುಕ್ರ ಅವನೇನೇನು ಮಾಡ್ತಾನ? ಮೌಜು ಮಸ್ತಿ ಮಾಡ್ತಾನ, ಹಣದಲ್ಲಿ ಮುಂದೆ ಬರ್ತಾರ, ಆರೋಗ್ಯದಲ್ಲಿ ಮುಂದೆ ಬರ್ತಾರ, ಕೆಲಸ ಕಾರ್ಯದಲ್ಲಿ ತುಂಬಾ ಜಯ, ಏನು ಕೈ ಹಾಕಿದಂತ ಕೆಲಸ ಅವರಿಗೆ ಸಕ್ಸಸ್ ಆಗತಕ್ಕಂಥ ಈ ವರ್ಷ ವೃಷಭ ರಾಶಿಯವರಿಗೆ ಶುಕ್ರಾಧಿಪತಿ. ಯಾರಿಗೆ ಮದುವೆ ಲೇಟ್ ಆಗ್ತಾ ಇದೆ, ಯಾರಿಗೆ ಕಂಕಣ ಬಲ ತೊಂದರೆ ಆಗ್ತಾ ಇದೆ, ಯಾವುದಕ್ಕೂ ಡಿಲೇ ಆಗ್ತದೆ, ಈ ವರ್ಷ ಶುಕ್ರಾಧಿಪತಿ ವರ್ಷ 2024 ವೃಷಭ ರಾಶಿಯವರಿಗೆ ಒಂದು ಒಳ್ಳೆ ಫಲ ಸಿಗುತ್ತೆ, ಒಳ್ಳೆ ಮಾರ್ಗದರ್ಶನ ಸಿಗುತ್ತೆ, ಒಳ್ಳೆ ಭಾವನೆ ಸಿಗಂತ ಮಾರ್ಗದರ್ಶನ ಇರುತ್ತೆ. ಇವರು ಜೀವನದಲ್ಲಿ ನಂಬಿದಂತ ಸ್ನೇಹಿತರಿಂದ ಒಳ್ಳೆ ಹೆಲ್ಪ್ ಸಿಗುತ್ತ, ಸಹಾಯ ಸಿಗುತ್ತ ಮತ್ತು ಸಾಲದಲ್ಲಿ ತುಂಬಾ ನರಳಾಟ ಇರುತ್ತೆ, ಬಹಳ ಹುಷಾರವಾಗಿರ್ಬೇಕು. ಸಾಲ ವೃಷಭ ರಾಶಿ 2024 ಸಾಲ ಜಾಸ್ತಿ ತೆಗೆಯಕ ಲೇವಾದೇವಿ ಮಾಡೋದು ಸ್ವಲ್ಪ ಕಮ್ಮಿ ಮಾಡಬೇಕು. ಆಸಕ್ಕಿದ್ದಷ್ಟು ಕಾಲ್ ಚಾಚಿ, ತಟ್ಟೆಯಲ್ಲಿ ಊಟ ಇದ್ದಷ್ಟು ತಿನ್ನಿ, ಗ್ಲಾಸಲ್ಲಿ ನೀರಿದ್ದಷ್ಟು ಕುಡಿ, ಜಾಸ್ತಿ ಯಾವುದು ತಲೆ ಕೆಡಿಸ್ಕೋಬೇಡಿ, ಸಾಲದಲ್ಲಿ ನರಳಬೇಡಿ. ಇದು ಬಿಟ್ಟನಂದ್ರೆ ಮದುವೆ ಭಾಗ್ಯ, ದೈವ ಬಲ, ಅದೃಷ್ಟ ಬಲ ತುಂಬಾ ಚೆನ್ನಾಗಿದೆ. ಎಷ್ಟೋ ದಿನಗಳಿಂದ ನಿಮ್ಮ ಮನೆಯಲ್ಲಿ ಮುಡುಪು ಕಟ್ಟಿರ್ತೀರಿ ನೀವು. ಕೆಲವು ಹಣಕಾಸು ಕೊಡ್ಬೇಕಂತ ದೇವರಿಗೆ ಹಾಕ್ಬೇಕು ಉಂಡೆಲ್ಲಿ ಅನ್ಕೊಂಡಿರ್ತೀರಿ. ಕೆಲವು ಜನ ಬಲಿ ಕೊಡ್ಬೇಕಂತಿರುತ್ತೆ ದೇವಸ್ಥಾನ ಹತ್ರ, ಕೆಲವು ಜನಗಳಿಗೆ ಊಟ ಹಾಕ್ಸ್ಬೇಕಂತಿರುತ್ತೆ. ಇಂಥವ್ರು ವೃಷಭ ರಾಶಿ ಪ್ರಕಾರ ಲೇಟ್ ಮಾಡಿದರೆ ಇಲ್ಲಿ ನೀವು ಒಟ್ಲೆ ಊಟ ಹಾಕ್ಸಕ್ ಒಳ್ಳೆ ಅವಕಾಶ ಮಾಡ್ಕೊಳ್ಳಿ. ವೃಷಭ ರಾಶಿ 2024 ಗುರುಮಾತ್ಮ ತುಂಬಾ ಚೆನ್ನಾಗಿದ್ದಾನೆ, ಶುಭ ಕಾರ್ಯದಲ್ಲಿ ತುಂಬಾ ಅನುಕೂಲ ಆಗುತ್ತೆ, ಲಕ್ಷ್ಮಿ ಕೈ ಸಿಗಂತ ಮಾರ್ಗದರ್ಶನ ಇರುತ್ತೆ. ಇವರಿಗೆ ರಾಶಿಯವರಿಗೆ ವಜ್ರ ಅಂತ ಬರುತ್ತೆ, ಅರಳಿಗೆ ಸಂಬಂಧಪಟ್ಟಿದ್ದ ವಜ್ರ ಅಂದ್ರೆ ವೈಟ್. ಈ ಹರಳುವನ್ನು ಧರಿಸ್ಕೊಂಡ್ರೆ ಪಂಚಲೋಹದಲ್ಲಿ ಇಲ್ಲ ಬೆಳ್ಳಿ ಒಳಗಡೆ ಇವ್ರಿಗೆ ಖಂಡಿತವಾಗಿ ಫಲ ಸಿಗುತ್ತೆ. ಮಾರ್ಗದರ್ಶನ ಇಷ್ಟೇ. ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ವಿಷಯ ಮಾಡ್ಬೇಕಂದ್ರೆ ದೇವರ ಕಡೆ ಒಂದು ಧ್ಯಾನ ಮಾಡಿ, ದೇವರ ಕಡೆ ಒಂದು ಆರಾಧನೆ ಮಾಡಿ, ಒಂದು ಕೆಟ್ಟ ಸ್ನೇಹ ಫ್ರೆಂಡ್ಶಿಪ್ ಅಲ್ಲಿ ದೂರ ಇಡಿ, ಮನೆ ದೇವರಿಗೆ ನಂಬಿ ಮುಂದೆ ಖಂಡಿತ ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ವಜ್ರ ವೈಟ್ ಅರಳು ಬರ್ತಾರೆ ವೃಷಭ ರಾಶಿಯವರು, ಇದು ಧರಿಸಿದ್ರೆ ಖಂಡಿತ ಒಳ್ಳೇದಾಗುತ್ತೆ. ಇನ್ನ ಹೆಚ್ಚಿನ ಹೆಚ್ಚಿನ ಬಗ್ಗೆ ಕೇಳಬೇಕಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಬರ್ತಾ ಇದೆ, ಕಾಲ್ ಮಾಡಿ. ಇನ್ನ ನಿಮ್ಮ ಸಮಸ್ಯೆ ತಿಳ್ಕೊಬೇಕಾದ್ರೆ ಖಂಡಿತ ತಿಳಿಸ್ತೀವಿ. ಎಲ್ಲರಿಗೆ ಒಳ್ಳೇದಾಗ್ಲಿ. ನಮಸ್ಕಾರ.